ನಾಲ್ಕು ನಿಗಮಗಳ ಒಂದು ಲಕ್ಷದ ಹದಿನೈದು ಸಾವಿರ ಜನ ನೌಕರರು ಆಗಸ್ಟ್ ಐದನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗ್ತಾ ಇದ್ದಾರೆ. ಬಹಳ ಮುಖ್ಯವಾದಂಥ ಬೇಡಿಕೆ, ಒಂದು ಒಂದು ಇಪ್ಪತ್ನಾಲ್ಕರಿಂದ ಶೇಕಡ ಇಪ್ಪತ್ತೈದು ವೇತನ ಹೆಚ್ಚಳ ಆಗಬೇಕು, ಶೇಕಡ ಮೂವತ್ತೊಂದು ಡಿ ಎನ್ನು ಮರ್ಜ್ ಮಾಡಿ ವೇತನ ಶ್ರೇಣಿಯನ್ನು ನಿಗದಿ ಮಾಡಬೇಕು. ಇದರ ಜೊತೆಗೆ ಹಿಂದಿನ ಸರ್ಕಾರ ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ವಿಳಂಬ ಮಾಡಿ ಏನು ಶೇಕಡ ಹದಿನೈದು ಭಾಗ ವೇತನ ಹೆಚ್ಚಳವನ್ನು ಮಾಡಿದ್ದಾರೆ, ಅದರ ಮೂವತ್ತೆಂಟು ತಿಂಗಳುಗಳ ಕಾಲ ಅರಿಯರ್ಸ್ ಇದೆ, ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ. ಅದನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಬೇಕು. ಮತ್ತಿತರೆ ಬೇಡಿಕೆಗಳಿದೆ. ಒಂದು, ವೇತನ ಹೆಚ್ಚಳ ಆಗುವಾಗ ಸಹಜವಾಗಿ ಇನ್ಕ್ರಿಮೆಂಟ್ ಹೆಚ್ಚಳ ಆಗಬೇಕು, ಮತ್ತಿತರೆ ಏನು ಭತ್ಯೆಗಳು ಹೆಚ್ಚಳ ಆಗಬೇಕು ಅಂತಕ್ಕಂಥ ಬೇಡಿಕೆಗಳು. ಇದಲ್ದಲೇ ಹದಿನಾಲ್ಕು ಬೇಡಿಕೆಯನ್ನು ನಾವು ಆಡಳಿತ ವರ್ಗ ಮತ್ತು ರಾಜ್ಯ ಸರ್ಕಾರ ಕೊಟ್ಟಿದ್ದೀವಿ. ಅವೆಲ್ಲವನ್ನೂ ಕೂಡ ಚರ್ಚೆಯ ಮೂಲಕ ಬಗೆಹರಿಸಬೇಕು. ಆದರೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಹೆಚ್ಚಳ, ಮೂವತ್ತೆಂಟು ತಿಂಗಳುಗಳ ಕಾಲದ ಅರಿಯರ್ಸ್ ಏನಿದೆ ಅದನ್ನು ಈ ರಾಜ್ಯ ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ. ಮುಷ್ಕರ ಆರಂಭ ಮುಂಚೆ ನಾವು ಮೂವತ್ತನೇ ತಾರೀಕು, ಈ ತಿಂಗಳ ಮೂವತ್ತನೇ ತಾರೀಕು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ದಿವಸದ ಉಪವಾಸ ಸತ್ಯಾಗ್ರಹವನ್ನು ನಡೆಸಲಿಕ್ಕೆ ನಾಲ್ಕು ಸಾರಿಗೆ ನಿಗಮಗಳ ನೌಕರರು ಬೆಂಗಳೂರಿನ ಸ್ವಾತಂತ್ರ್ಯ ಯೋಧರ ಪಾರ್ಕಿಗೆ ಬರಬೇಕು ಅಂತಕ್ಕಂಥ ಕರೆಯನ್ನು ಕೊಟ್ಟಿದ್ದೀವಿ. ಆದ್ದರಿಂದ ನೌಕರ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ಮುಂದಿನ ಮುಷ್ಕರದ ಯಶಸ್ವಿಗೆ ಎಲ್ಲರೂ ಕಾರಣಕರ್ತರಾಗಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸ್ತೀವಿ. ನಾವು ಈ ಬೇಡಿಕೆಯನ್ನು ಕೊಟ್ಟ ನಂತರ ರಾಜ್ಯ ಸರ್ಕಾರ ಎಸ್ಮಾವನ್ನು ರಿನ್ಯೂ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸಾರಿಗೆ ನಿಗಮಗಳ ನೌಕರರು ಈ ಯಾವುದೇ ಎಸ್ಮಾ ಮತ್ತಿತರೆ ಒಡ್ಡು ಬೆದರಿಕೆಗಳಿಗೆ ಅಥವಾ ವಾಮ ಮಾರ್ಗಕ್ಕೆ ನಾವು ಹೆದರೋದಿಲ್ಲ, ಅಂಜೋದಿಲ್ಲ, ಅಳಕೋದಿಲ್ಲ. ಜಂಟಿ ಕ್ರಿಯಾ ಸಮಿತಿ ನಿಮಗೆ ನಾಯಕತ್ವ ಕೊಡ್ತಾ ಇದೆ. ಒಂದು ಲಕ್ಷದ ಹದಿನೈದು ಸಾವಿರ ಜನ ನೌಕರರು ನೀವು ಯಾವುದೇ ಒಂದು ಹಂಜದಲ್ಲೇ ಅಳಕ್ತಲೇ ಮುಷ್ಕರವನ್ನು ಯಶಸ್ವಿ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ನಾವು ಮಾಡ್ತಾ ಇದ್ದೀವಿ. ಯಾವತ್ತು ಬೇಡಿಕೆಯನ್ನು ಇತ್ಯರ್ಥ ಮಾಡ್ತಾರೆ, ಬೇಡಿಕೆ ಇತ್ಯರ್ಥ ಮಾಡಿ ಆದೇಶ ಆಗುವವರೆಗೂ ನಮ್ಮ ಮುಷ್ಕರ ನಡೆಯುತ್ತೆ, ಅನಿರ್ದಿಷ್ಟಾವಧಿ ಮುಷ್ಕರ.
ಎಲ್ಲಿ?
ಇಡೀ ರಾಜ್ಯದ ಎಲ್ಲ ಬಸ್ ಡಿಪೋಗಳು ಬಂದಾಗ್ತವೆ. ನೌಕರರು ಸ್ಟೇರಿಂಗ್ ಹಿಡಿಯೋದಿಲ್ಲ, ಡ್ರೈವರ್ಗಳು, ಕಂಡಕ್ಟರ್ಗಳು ಟ್ರೇ ಬಾಕ್ಸ್ ತಗೊಳ್ಳೋದಿಲ್ಲ ಅಥವಾ ಇ ಟಿ ಎಂ ತಗೊಳ್ಳಲ್ಲ, ಮೆಕ್ಯಾನಿಕ್ಗಳು ಟೂಲ್ಸ್ ತಗೊಳ್ಳೋದಿಲ್ಲ, ಆಫೀಸ್ಗಳು ಕೂಡ ಈ ಬಾರಿ ಸಂಪೂರ್ಣವಾಗಿ ಬಂದಾಗುತ್ತೆ. ಅದರಿಂದ ಕೆಲಸವನ್ನ ನಿಲ್ಲಿಸಿ ನಿಲ್ಲಿಸಿ ಮುಷ್ಕರವನ್ನ ನಾವು ನಡೆಸ್ತಾ ಇದ್ವಿ ಐದನೇ ತಾರೀಕಿಂದ.
ಐದನೇ ತಾರೀಕು.